ದಾವಣಗೆರೆ ಕಾರ್ಯಕ್ರಮದಲ್ಲಿ ಜಿ ಜಾತ್ರೆಯ ಕಲ್ಯಾಣೋತ್ಸವದಲ್ಲಿ ಒಬ್ರು ಸ್ಪೆಷಲ್ ಗೆಸ್ಟ್ ಬಂದಿದ್ದಾರೆ. ಪ್ರೀತಿಯ ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ ಚಿತ್ರದುರ್ಗ ಜಿಲ್ಲೆಯ I A S ಅಧಿಕಾರಿಗಳಾದಂತಹ ಶ್ರೀಮತಿ ದಿವ್ಯಾ ಪ್ರಭು ಅವರನ್ನ ಪ್ಲೀಸ್. ನಮ್ಮ ಎಲ್ಲ ದಾವಣಗೆರೆ ಜನತೆ ಪರವಾಗಿ ಹಾಗೂ ನಮ್ಮ ಜೀ ಕನ್ನಡ ವಾಹಿನಿಯ ಪರವಾಗಿ ತುಂಬ ಹೃದಯದ ಸ್ವಾಗತ ಮೇಡಮ್ ನಿಮ್ಗೆ. ಆಕ್ಚುಲಿ ಅವರು ನಿಜವಾಗ್ಲೂ ಎಲ್ಲ ಹೆಣ್ಣು ಮಕ್ಕಳಿಗೆ ನಿಜವಾದ ಸ್ಫೂರ್ತಿ. ಸೊ ಅವ್ರ ಜೊತೆ ಮಾತಾಡೋಣ. ಮೇಡಮ್, ಈ ಕಾರ್ಯಕ್ರಮಕ್ಕೆ ಬಂದಿರೋದು ನಿಮ್ಗೆ ಎಷ್ಟು ಸಂತೋಷ?
ಎಲ್ಲರಿಗೂ ನಮಸ್ಕಾರ. ಸೊ ಇವತ್ತು ನಮ್ಮ ಜೀ ಕನ್ನಡ ಟಿವಿ ವತಿಯಿಂದ ಈ ಒಂದು ಕಾರ್ಯಕ್ರಮಕ್ಕೆ ಹೆಣ್ಣು ಮಕ್ಕಳಿಗೋಸ್ಕರ ಮಹಿಳೆಯರಿಗೆ ಸ್ಫೂರ್ತಿದಾಯಕವಾದ ಮಾತುಗಳನ್ನು ನೀವು ಹೇಳಿದ್ರೆ ಎಲ್ಲರಿಗೂ ಕೂಡ ಅದು ಒಂದು ದಾರಿದೀಪವಾಗಿ ಇರ್ತದೆ ಅಂತ ಈ ಒಂದು ಕಾರ್ಯಕ್ರಮಕ್ಕೆ ಕರೆದಿದ್ರು. ಹಾಗಾಗಿ ನಾನು ಒಂದು ಹೆಣ್ಣು ಮಗಳಾಗಿ, ಒಂದು I A S ಅಧಿಕಾರಿಯಾಗಿ ಇವತ್ತು ನಾನು ಯಾವ ರೀತಿಯಲ್ಲಿ ಈ ಒಂದು ಸ್ಥಾನಕ್ಕೆ ಬಂದಿದ್ದೀನಿ, ಅದೇ ರೀತಿಯಲ್ಲಿ ಯಾವುದೇ ಒಂದು ಹೆಣ್ಣು ಮಗಳು ಕೂಡ ಬರೋಕ್ಕೆ ಸಾಧ್ಯ ಇದೆ ಎಂಬುದನ್ನು ನಾವು ಹೇಳಿದ್ರೆ ಅದರಿಂದ ಯಾವ್ದಾದ್ರು ಒಂದು ಹೆಣ್ಣು ಮಗಳು I A S ಆದಲ್ಲಿ ಅದು ನನಗೆ ನಿಜವಾಗ ಖುಷಿ ಆಗ್ತದೆ. ಆ ಒಂದು ಕಾರಣಕ್ಕೆ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರುವುದು ಒಂದು ಹೆಣ್ಣು ಮಗಳಾಗಿ, ಒಂದು ಮಹಿಳಾ I A S ಅಧಿಕಾರಿಯಾಗಿ ನನಗೆ ತುಂಬಾನೇ ಹೆಮ್ಮೆ ಹಾಗೂ ಖುಷಿ ಅನಿಸ್ತದೆ.
ಒಂದು ಮಾತಿದೆ ಮೇಡಮ್, ಹೆಣ್ಣಿಗೆ ಮದುವೆನೇ ಕೊನೆ ಅಂತ ಹೇಳಿ. ಆದ್ರೆ ಮದುವೆಯನ್ನ ಮೀರಿ ಕನಸು ಸಾಧಿಸ್ಬೇಕು ಅಂತ ಪಟ್ಟು ಹಿಡಿದು ನಿಂತ್ರೆ ಸಾಧಿಸೇ ಸಾಧಿಸುವಂತ ಒಂದು ಮಹಿಳೆ ಅಂತಂದ್ರೆ ಇವತ್ತು ಮೇಡಮ್. ಅವ್ರು ಪಟ್ಟಂತ ಕಷ್ಟಗಳಾಗಿರ್ಬೋದು, ಅವ್ರು ಫೇಸ್ ಮಾಡಿದಂತ ಚಾಲೆಂಜಸ್ ಆಗಿರ್ಬೋದು, ಸೊ ನೀವೊಂಚೂರು ಹಂಚ್ಕೋಬೋದಾ ಪ್ಲೀಸ್?
ಇವತ್ತು ನಾವು ಸಮಾಜದಲ್ಲಿ ನೋಡಿದ್ರೆ ಹೆಣ್ಣು ಮಗಳು ಯಾವುದೇ ಒಂದು ಸ್ಥಾನಕ್ಕೆ ಹೋಗಬೇಕಾದ್ರೆ ಒಂದು ಗಂಡು ಮಗುಗಿಂತ ಹಲವಾರು ಪುಟ ನಾವು ಹೆಚ್ಚುವರಿಯಾಗಿ ಸ್ವಲ್ಪ ಎಫರ್ಟ್ಸ್ ಅನ್ನು ನಾವು ಹಾಕ್ಲೇಬೇಕಾಗ್ತದೆ. ಅದು ಯಾರು ಕೂಡ ಇಲ್ಲ ಅಂತ ಹೇಳಕ್ಕಾಗಲ್ಲ. ನನಗೆ ಕೂಡ I A S ಆಗಬೇಕು ಎಂಬುದು ತುಂಬಾ ಹಿಂದೆಯಿಂದನೇ ಚಿಕ್ಕ ಮಗುವಾಗಿರುವಾಗಲೇ ಒಂದು ಕನಸಿತ್ತು. ಆದ್ರೆ ನಾನು ಕಾಲೇಜ್ ಮುಗಿದ ತಕ್ಷಣ ನಾನು ಒಂದು I F S exam ಅನ್ನು ತಗೊಂಡೆ, forest service exam. Forest officer ಆಗಿ ಫಸ್ಟ್ ಅಟೆಂಪ್ಟ್ ಅಲ್ಲೇ ಸೆಲೆಕ್ಟ್ ಆದೆ. ಅದಾದ ನಂತರನು ನಾನು I A S ಆಗಬೇಕು ಅಂತ ಒಂದು ಕನಸು, ಅದನ್ನ ನನಸು ಮಾಡ್ಲೇಬೇಕು ಅಂತ ಒಂದು ಫೈರ್ ನನ್ನ ಒಳಗಡೆ ಇದ್ದೇ ಇತ್ತು. ಆದ್ರೆ ಆ ಮಧ್ಯದಲ್ಲಿ ನನಗೆ ಮದುವೆನೂ ಆಯ್ತು. ಮದುವೆ ಆದ ನಂತರ ನಾನು ಪ್ರೆಗ್ನೆಂಟು ಇದ್ದೆ. ಇನ್ನು ಯಾಕೆ ನೀನು I A S ಓದಬೇಕು ಅಂತ ಹೇಳ್ತಾ ಇದೀಯ ಅಂತ ಎಲ್ಲರೂ ಕೂಡ ಹೇಳಿದ್ರು. ಬಟ್ ಆದ್ರೆ ಅದು ನನ್ನ ಕನಸು. ನನ್ನ ಕನಸನ್ನು ನಾನೇ ನನಸು ಮಾಡಬೇಕಾದ್ರೆ ವಿನ ಬೇರೆ ಯಾರು ಕೂಡ ಮಾಡಕ್ಕಾಗಲ್ಲ. ನಾನು ಕಂಡ ಕನಸನ್ನು ನಾವು ನನಸು ಮಾಡೇ ಮಾಡ್ತೀನಿ. ಆದ್ರೆ ಒಂದು ಸಮಸ್ಯೆ ಏನಿತ್ತು, ಆವಾಗ ನಮ್ಗೆ ಹೆರಿಗೆ ಟೈಮ್ ಪಕ್ಕದಲ್ಲಿ ಇತ್ತು. ಪ್ರಿಲಿಮಿನರಿ ಎಕ್ಸಾಮ್ ಇದ್ದಾಗ ನಮ್ಗೆ ಹೆರಿಗೆಗೆ ಒಂದು ವಾರ ಅಷ್ಟೇ ನಮ್ಗೆ ವ್ಯತ್ಯಾಸ ಇತ್ತು. ಆವಾಗ ನಮ್ಮ ಫ್ಯಾಮಿಲಿ ಡಾಕ್ಟರ್ ಹತ್ರ ಕೇಳಿದಿವಿ, ನಾವು ಹೋಗಿ ಎಕ್ಸಾಮ್ ಬರೀಬೇಕು, ಟ್ರಾವೆಲ್ ಮಾಡಬಹುದು ಅಂತ ಕೇಳಿದಿವಿ. ಬಟ್ ಆದ್ರೆ ಡಾಕ್ಟರ್ ಹೇಳಿದ್ರು, ನೀವು ತರ್ಟಿ ಫೈವ್ ವೀಕ್ಸ್ ಕಂಪ್ಲೀಟ್ ಆಗಿದೆ, ಯಾವಾಗ ಬೇಕಾದ್ರೂ ನಿಮ್ಗೆ ಡೆಲಿವರಿ ಆಗ್ಬೋದು, ನಾನು ರೆಕಮೆಂಡ್ ಮಾಡೋದಿಲ್ಲ, ನಿಮ್ಮ ಓನ್ ರಿಸ್ಕ್ ಅಲ್ಲಿ ನೀವು ಹೋಗ್ಬೋದು ಅಂತ ಹೇಳಿದ್ರು. ಆಯ್ತು, ನಾವು ಹೋಗಿ ಎಕ್ಸಾಮ್ ಬರೆದುಕೊಂಡು ಬರೋಣ ಅಂತ ಹೋಗಿ ಬರೆದುಕೊಂಡು ಬಂದೆ. ಅದು ಆದ ನಂತರ ನನಗೆ ಮಗುನು ಹುಟ್ಟಿತು ಒಂದು ವಾರದಲ್ಲಿ. ಮೇನ್ಸ್ ಎಕ್ಸಾಮ್ ಇದ್ದಾಗ ನಾಲ್ಕು ತಿಂಗಳ ಮಗುನ ಇಟ್ಕೊಂಡು ಎಲ್ಲಾರು ಹೇಳಿದ್ರು, ಇದೆಲ್ಲ ಸಾಧ್ಯನೇ ಇಲ್ಲ, ಪ್ರಿಲಿಮ್ಸ್ ಹೆಂಗ ಕ್ಲಿಯರ್ ಮಾಡಿದ್ರಿ, ಮೇನ್ಸ್ ಎಕ್ಸಾಮ್ ಅವರು ಎಲ್ಲಾರು ಕೂಡ ಎಷ್ಟೋ ರಾತ್ರಿಗಳು ಕಷ್ಟಪಟ್ಟು ಓದ್ತಾ ಇದ್ದಾರೆ, ನೀವು ಒಂದು ಮಗುವನ್ನು ಇಟ್ಕೊಂಡು ಮಗುವನ್ನು ನೋಡ್ಕೊಂಡು ರಾತ್ರಿ ನಿಮ್ಗೆ ಮಲಗಕ್ಕಾಗಲ್ಲ, ಅದಕ್ಕೆ ಟೈಮ್ ಸಾಲಲ್ಲ, ನೀವು ಎಲ್ಲಿಂದ ಓದ್ತೀರಾ ಅಂತ ಎಲ್ಲಾರು ಕೂಡ ಪ್ರಶ್ನೆ ಮಾಡಿದ್ರು. ಬಟ್ ಆದ್ರೆ ಮೇನ್ಸ್ ಎಕ್ಸಾಮ್ ಕೂಡ ಕ್ಲಿಯರ್ ಆದೆ. ಏಳು ತಿಂಗಳ ಮಗುವನ್ನು ಇಟ್ಕೊಂಡು ಇಂಟರ್ವ್ಯೂ ಕೂಡ ಹೋದೆ, ಇಂಟರ್ವ್ಯೂನು ಕ್ಲಿಯರ್ ಆಗಿ ಒಂಬತ್ತು ತಿಂಗಳ ಮಗು ಇದ್ದಾಗ ನಾನು I A S ಅಧಿಕಾರಿಯಾಗಿ ಟ್ರೈನಿಂಗ್ಗೆ ನಾನು ಮಸೂರಿಗೆ ಹೋದೆ. ಆವತ್ತು ಎಲ್ಲಾರು ಕೂಡ ಹೇಳಿದ್ರು, ಹೆಣ್ಣು ಮಕ್ಕಳು ಮನಸ್ಸು ಮಾಡಿದ್ರೆ ಮಾಡಕ್ಕಾಗದೇ ಇರುವ ವಿಷಯ ಈ ವಿಶ್ವದಲ್ಲಿ ಯಾವುದೇ ಇಲ್ಲ ಎಂಬುದನ್ನು ವಿಶ್ವಕ್ಕೆ ತಿಳಿಯಪಡಿಸಬೇಕು ಅಂತ ಒಂದು ಸಂತೋಷ ಅವತ್ತು ನನಗೆ ಇತ್ತು.
ಸಾಧನೆ ಮಾಡಿ ಇವತ್ತು ಬಹಳ ಹೆಮ್ಮೆಯಿಂದ ವೇದಿಕೆ ಮೇಲೆ ನಿಂತಿರುವಂತಹ ನಿಮಗೆ ನಮ್ಮ ವಾಹಿನಿಯ ಪರವಾಗಿ, ದಾವಣಗೆರೆ ಜನರ ಪರವಾಗಿ ದೊಡ್ಡ ಅಭಿನಂದನೆಗಳು ಹಾಗೂ ನಮ್ಮ ತಂಡದ ಪರವಾಗಿ ನಿಮಗಾಗಿ ಒಂದು ಪ್ರೀತಿಯ ಗೌರವ, ಅದನ್ನ ನೀವು ಸ್ವೀಕರಿಸಬೇಕಾಗಿ ಕೋರಿಕೆ. ನಮ್ಮ ವಾಹಿನಿಯ ಎಲ್ಲ ಹೆಣ್ಣು ಮಕ್ಕಳು ದಯಮಾಡಿ ವೇದಿಕೆ ಮೇಲೆ ಬರಬೇಕು ಪ್ಲೀಸ್.
ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ, ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ.
ಮೇಡಮ್, ಈ ಕ್ಷಣ ನಿಮ್ಮ ಬೆಸ್ಟ್ ವಿಶಸ್ ಎಲ್ಲರಿಗೂ ಪ್ಲೀಸ್.
ಇಲ್ಲಿ ಹೇಗೆ ನಮ್ಮ ಕ್ಯಾರೆಕ್ಟರ್ ಅಲ್ಲಿ ಇವರು I A S ಆಗಬೇಕು, ಒಂದು ಬಿಸ್ನೆಸ್ ವುಮನ್ ಆಗಿ ಆಗಬೇಕು, ಸ್ಪೋರ್ಟ್ಸ್ ಅಲ್ಲಿ ಗೆಲ್ಲಬೇಕು ಅಂತ ಅನ್ಕೊಂಡಿದಾರೋ, ಅದೇ ರೀತಿಯಲ್ಲಿ ಹೆಣ್ಣು ಮಕ್ಕಳು ಕನಸು ಹೇಗೆ ಇರಬೇಕು ಅಂದ್ರೆ ಮಲಗುವಾಗ ಕಾಣುವ ಕನಸು ಅಲ್ಲ, ನಮ್ಮ ಮಲಗಕ್ಕೆ ಬಿಡದೇ ಇರಬೇಕು, ಅದುವೇ ನಿಜವಾದ ಕನಸು. ಆ ಕನಸನ್ನು ಒಂದೊಂದು ಮಹಿಳೆಯರು ಕೂಡ ಆ ಕನಸನ್ನು ಇಟ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ಜಿ ಟಿವಿ ಅವ್ರಿಗೂ ತಮ್ಮ ಎಲ್ಲರಿಗೂ ಕೂಡ ವ್ಯಕ್ತಿಗತವಾಗಿ ಅಭಿನಂದನೆಗಳು ಹಾಗೂ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ. ಧನ್ಯವಾದಗಳು.
Thank you so much ma'am, ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ, ಇಷ್ಟು ಅದ್ಭುತವಾಗಿ ಮಾತಾಡಿದ್ದಕ್ಕೆ ಅಂಡ್ ತಮ್ಮೆಲ್ಲರಿಗೂ ಧನ್ಯವಾದಗಳು. Thank you so much for doing the honours.